ಹಾಯ್ ಹಲೋ ನಮಸ್ಕಾರ, welcome back to my channel friends. ಇವತ್ತು ನಾನು ಇಳಕಲ್ ಸೀರೆ ಇಳಕಲ್ ಸೀರೆಗೆ ಯಾವ ಥರ ಎಂಬ್ರಾಯ್ಡ್ರಿ ವರ್ಕನ್ನು ಹಾಕಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಪ್ಲೇನ್ ವರ್ಕ್ ಇದೆ, ಸಾರಿ ಪ್ಲೇನ್ ಸಾರಿ ಇದೆ. ಬಟ್ ಸೀರೆ ಗೊತ್ತಿಲ್ಲ ನಮಗೆ, ಅವರು ತೋರಿಸಿಲ್ಲ ನಮಗೆ ಸೀರೆ. ಬಟ್ ವೈಟ್ ಕಲರ್ದೇ ಹಾಕಂತ ಹೇಳಿದರು. ಸಿಂಗಲ್ ಕಲರ್ ಇರಬೇಕು, ವೈಟ್ ಕಲರ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ವೈಟ್ ಕಲರ್ ರೀಲನ್ನು ತಗೊಂಡಿದ್ದೀನಿ. ಸಿಂಗಲ್ ಕಲರ್ ವರ್ಕಿಂದು ಡಿಸೈನ್ಸ್ ಬೇಕು ಅಂತ ಹೇಳಿದರು. ಯಾವುದಾದ್ರೂ ಪರವಾಗಿಲ್ಲ, ಬಟ್ ನೀಟಾಗಿರ್ತಕ್ಕಂಥ ಡಿಸೈನ್ ಹಾಕಿ ಅಂತ ಹೇಳಿದರು. ಅವರು ಯಾವುದು ಡಿಸೈನ್ ಸೆಲೆಕ್ಟ್ ಮಾಡಿಲ್ಲ, ನನಗೆ ಬಿಟ್ಟಿದ್ದಾರೆ. ಓಕೆ, ಇದಕ್ಕೆ ಸೆಟ್ ಆಗ್ತಕ್ಕಂಥ ಡಿಸೈನ್ಸ್ನ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಯಾವ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಅದೇ ಡಿಸೈನ್ಸ್ನ ನಾನು ಅದಕ್ಕೆ ಹಾಕ್ತೀನಿ. ಅಬ್ಜೆಕ್ಷನ್ ಏನೂ ಮಾಡಲ್ಲ ಅವರು, ಹಾಗೆ ಹೇಗೆ ಯಾಕೆ ಡಿಸೈನ್ ಅಂಥೇಳಿ. ಬಟ್ ಡಿಸೈನ್ಸ್ ಚೆನ್ನಾಗಿರಬೇಕು ಅಂತ ಹೇಳಿದರು ಅಷ್ಟೇ. ಹಾಗಾಗಿ ಅಂಥದ್ದೇ ಡಿಸೈನ್ಸ್ ಹಾಕ್ತಾ ಇದ್ದೇನೆ. ಓನ್ಲಿ ಒನ್ ಕಲರ್, ವೈಟ್ ಕಲರ್ಲಿದ್ದಾನೆ ಹಾಕಬೇಕು. ಸೀರೆ ಹಾಕಂತ ಹೇಳಿದ್ದೆ, ಬಟ್ ಅವರು ಬೇರೆ ಊರಿಗೆ ಹೋಗಿದ ಹೋಗಿದ್ದಾರೆ, ಹಾಗಾಗಿ ಸೀರೆ ಸದ್ಯಕ್ಕೆ ಹಾಕಿಲ್ಲ. ಸಿಂಗಲ್ ಕಲರ್ ಅಂತ ಹೇಳಿದಾರಲ್ವ, ನನಗೆ ಮಲ್ಟಿ ಕಲರ್ ಆದರೆ ಸೀರೆ ಕಂಪಲ್ಸರಿ ಬೇಕು. ಬಟ್ ಸಿಂಗಲ್ ಕಲರ್ ಅವರೇ ಹೇಳಿದ್ದಾರೆ, ವೈಟ್ ಅಷ್ಟೇ ಹಾಕಿಬಿಡಿ, ನಮಗೆ ಯಾವುದು ಕಲರ್ ಬೇಡ ಅಂಥೇಳಿ. ಸೊ ಹಂಗಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಓಕೆನಾ. ಇಲ್ಲಿ ನೋಡಿ ಡಿಸೈನ್ಸ್ನ ಯಾವ ರೀತಿಯಾಗಿ ತಗೊಳ್ಳೋದು ಅಂಥೇಳಿ. ಫಸ್ಟು ಎಂಪ್ಟಿ ಸ್ಪೇಸಸ್ ಅಂದರೆ ಹೋಮ್ನಲ್ಲಿ ಹೋದರೆ ನಮಗೆ ಈ ಥರ ಇರುತ್ತೆ. ಫಸ್ಟ್ ನಿಮಗೆ ಈ ಥರ ಬರುತ್ತೆ. ಬಟ್ ಫ್ರೇಮ್ ಸೈಜನ್ನು ಸೆಲೆಕ್ಟ್ ಮಾಡ್ಕೋಬೇಕು ನಾವು. ಒಂದನೇದು ಫೋಲ್ಡರ್, ಎರಡನೇ ಫೋಲ್ಡರ್ನಲ್ಲಿ ಹೋಗಿ seven point nine into fourteen inch ಈ ಫ್ರೇಮ್ನ ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದಂದರೆ ಈ ಫ್ರೇಮ್ ನಿಮಗೆ ಒಂದು ಸಲ ವೀಡಿಯೋ ಮಾಡಿದ್ದೆ ನೋಡಿ, ಅದನ್ನು ನೋಡಿದರೆ ನಿಮಗಿದು ಗೊತ್ತಾಗುತ್ತೆ. ಈ ಸೈಜ್ ಫ್ರೇಮ್ನ ಸೆಲೆಕ್ಟ್ ಮಾಡಿ ನಾವು ಯಾವುದರಲ್ಲಿ ಹಾಕಬೇಕು ಅಂಥೇಳಿ ಡಿಸೈನ್ಸ್ನ ನಮಗೆ ಮೊದಲೇ ಐಡಿಯಾ ಇರಬೇಕು. ಯಾವ ಫೈಲ್ನಲ್ಲಿದೆ ಆ ಡಿಸೈನ್ ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು, ಓಕೆನಾ. ಇಲ್ಲಿ ಫೈಲ್ ಅಂತಿದೆ ನೋಡಿ, ಇಲ್ಲಿ ಹೋದರೆ ಇವಾಗ ಇಷ್ಟು ಡಿಸೈನ್ಸ್ ಇವೆ. ಬಟ್ ನಾನು ಹಾಕ್ತಕ್ಕಂಥ ಡಿಸೈನ್ಸ್ ಇಲ್ಲಿದೆ. ಇಲ್ಲಿ ನಂದಿನಿ ಅಂತಿದೆ. ಇಲ್ಲಿ ಹೋಗಿ ಎಂಬ್ರಾಯ್ಡ್ರಿ ಆಲ್ ಡಿಸೈನ್ಸ್ನಲ್ಲಿ ಹೋಗಿ Anita M B F neck designs, neck designs zero one ಇದೆ. ಇದರಲ್ಲಿ ನೆಕ್ ಡಿಸೈನ್ಸ್ ಜೀರೋ ಒನ್. ಇದರಲ್ಲಿ ನನಗೆ ಡಿಸೈನ್ ಬಂದು one hundred ninety nine des ninety nine ಡಿಸೈನ ನಾನು ಇವಾಗ ಇಲ್ಲಿ ಹಾಕೋದು. ಒನ್ ಹಂಡ್ರೆಡ್ ನೈಂಟಿ ನೈನ್ ಡಿಸೈನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡ್ಬೋದು, ಸಿಂಗಲ್ ಕಲರ್ದು ಡಿಸೈನ ಹಾಕ್ತಾಯಿದ್ದೀನಿ. ಫಸ್ಟ್ ನಾನು ಇಲ್ಲಿ ಲೆಫ್ಟ್ ಬ್ಯಾಕ್ ಪಾರ್ಟ್ನಲ್ಲಿ ಲೆಫ್ಟ್ ಪಾರ್ಟ್ನ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಲೆಫ್ಟ್ ಪಾರ್ಟ್ದು ಒಂದು ತಗೊಂಡೆ. ನೆಕ್ಸ್ಟ್ ಇಲ್ಲಿ ಪ್ಯಾಚ್ ಬೇಕು ನೋಡಿ, ಲೆಂತ್ ವೈಸ್ನಲ್ಲಿ ಇದು ಕಡಿಮೆ ಬೀಳುತ್ತೆ. ಹಾಗಾಗಿ ಮತ್ತೆ ಹೋಗಿ ಮತ್ತಿದ್ರಲ್ಲಿ ಹೋಗಬೇಕು.
ಹಾಗೆ ನೆಕ್ ಡಿಸೈನ್ಸ್ನಲ್ಲಿ ಬ್ಯಾಕ್ ಹೋದರೆ ನಮಗೆ ಒನ್ ನೈಂಟಿ ನೈನ್ ಸಿಗುತ್ತೆ. ಒನ್ ನೈಂಟಿ ನೈನಲ್ಲಿ ಹೋದರೆ ಎಕ್ಸ್ಟ್ರಾ ಪ್ಯಾಚ್ ಇದೆ ನೋಡಿ, ಇದು ಬುಟ್ಟಿ ಇದೆ, ಫ್ರಂಟ್ ಇದೆ, ಲೆಫ್ಟ್ ಇದೆ. ಇದು ಲೆಫ್ಟ್ ಪ್ಯಾಚ್, ಲೆಫ್ಟ್ ರೈಟ್ ಎರಡು ಪ್ಯಾಚ್ ಒಂದು ಕಡೆ ತೆರೆಸ್ಕೊಬೇಕಷ್ಟೇ, ಲೆಫ್ಟ್ ಒಂದು ಪ್ಯಾಚ್ ಅಂತ ಹೇಳಿದ್ದಾರೆ. ಇದು ಒನ್ ನೈಂಟಿ ನೈನ್ ಲೆಫ್ಟ್ ಇದೆ, ಇದು ರೈಟ್ ಇದೆ, ಇದು ಸ್ಲೀವ್ಸ್ ಇದೆ. ಓಕೆ, ಇಲ್ಲಿ ಬುಟ್ಟಿ ಇದೆ, ನಾವು ಆ್ಯಡ್ ಆನ್ ಮಾಡ್ಕೊಳ್ಬೋದು ಬುಟ್ಟಿನ. ಇವಾಗ ನಾನು ಲೆಫ್ಟ್ ತೊಗೊಂಡಿದ್ನಲ್ವ, ಇವಾಗ ಪ್ಯಾಚ್ ತೊಗೊಳ್ಬೇಕು. ಓಕೆನಾ? ಇವಾಗ ಇಲ್ಲಿ ನೋಡಿ, ಎರಡಕ್ಕೂ ಕೂಡ ಕಾಣಿಸ್ತಾ ಇದೆ ಅಲ್ವಾ, ಎರಡಕ್ಕೂ ಕೂಡ ನೀಟಾಗಿ ಅಟ್ಯಾಚ್ ಮಾಡ್ಕೊಬೇಕು. ಅಟ್ಯಾಚ್ ಮಾಡಿ ನಾವು ಇಲ್ಲಿ ದಾರದ ಸಿಂಬಲ್ ಕಾಣಿಸ್ತಾ ಇದೆ ನೋಡಿ, ಇದಕ್ಕೆ ಹೋಗಬೇಕು. ಇಲ್ಲಿ ಅಟ್ಯಾಚ್ ಮಾಡಿದ್ದೀವಿ ಅಂತೇಳಿ ಅನಿಸ್ಬಾರ್ದು, ಅಂದರೆ ಡಿಸೈನ್ಸ್ ನೀಟಾಗಿ ಒಂದೇ ಸೈಡ್ ಬರುತ್ತೆ. ಇಲ್ಲಿ ಯಾವುದೇ ಅನಿಸ್ತಾ ಇಲ್ಲ. ಓಕೆ ಹೊಡೆದೆ ಇವಾಗ. ಓಕೆನಾ? ಓಕೆ ಹೊಡೆದೆ. ಈಗ ನೋಡ್ಬೋದು ಇಲ್ಲಿ ಹೈಟ್ ಏನಿದೆ ನೋಡಿ, ಫೈವ್, ಇದು ಡಿಸೈನ್ಸ್ ಹೈಟ್ ಇದು five point four into thirteen point six inch ಇದೆ. ಹೈಟ್ ಎಷ್ಟಿದೆ? ಥರ್ಟೀನ್ ಪಾಯಿಂಟ್ ಸಿಕ್ಸ್ ಇದೆ. ಇಷ್ಟಂತೂ ಆಲ್ಮೋಸ್ಟ್ ಆಲ್ ನಮ್ಮ ಸೈಡ್ನಲ್ಲೇ ಯಾರೂ ಹಾಕೋಲ್ಲ ಇಷ್ಟು ಡೀಪಾಗಿ. ಹಾಗಾಗಿ ಅವರು ಸ್ವಲ್ಪ ಸಿಟಿಗೆ ಇದ್ದಾರೆ ಖರೆ, ಬಟ್ ಅಂದ್ರೂ ಥರ್ಟೀನ್ ಪಾಯಿಂಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಮತ್ತೆ ಹೋಮ್ ಪೇಜ್ನಲ್ಲಿ ಹೋಗಿ ಇವಾಗ ಇದನ್ನು ಲೆಂತ್ ವೈಸ್ನಲ್ಲಿ ಸ್ವಲ್ಪ ಎನ್ಲಾರ್ಜ್ ಇದೆಯಲ್ಲ ಅದನ್ನು ಕಡಿಮೆ ಮಾಡ್ತಿದ್ದೀನಿ. ಅಂದರೆ ಹಂಡ್ರೆಡ್ ಇದೆ ನೋಡಿ, ಇದನ್ನು ನಾನೇನು ಮಾಡ್ತೀನಿ, ನೈಂಟಿಗೆ ಮಾಡ್ತೀನಿ. ಓಕೆನಾ? ಕೆಳಗಿನ ಸೈಡ್ ನೈಂಟಿ ಮಾಡಿದ್ದೀನಿ, ಬಟ್ ಮೇಲಿಂದ ಕೂಡ ಕಂಪಲ್ಸರಿಯಾಗಿ ಪರ್ಸೆಂಟೇಜ್ ಇದು ನೈಂಟಿ. ಸ್ವಲ್ಪನೇ ವೇರಿಯೇಷನ್ ಆಗುತ್ತೆ, ಅಂಥ ವೇರಿಯೇಷನ್ ಏನಾಗಲ್ಲ. ಸೊ ನೈಂಟಿ ಡಿಸೈನಿಗೇನು ಪ್ರಾಬ್ಲಮ್ ಆಗಲ್ಲ. ಏಯ್ಟಿ ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೇನೋ, ಬಟ್ ನೈಂಟಿ ಎವ್ರೇಜ್ ಏನಾಗಲ್ಲ. ಇವಾಗ ಲೆಫ್ಟ್ ಸೈಡಿಂದ ಕೂಡ ಮಾಡಿದ್ದೀನಿ, ಇದು ಕೂಡ ಮಾಡಿದ್ದೀನಿ ನೈಂಟಿ ಪರ್ಸೆಂಟೇಜ್ ನೋಡಿ, ಇದು ಕೂಡ ನೈಂಟಿ ಇದೆ ಆ್ಯಂಡ್ ಇದು ಕೂಡ ನೈಂಟಿ ಇದೆ. ಸೊ ಸೈಜ್ ವೈಸ್ನಲ್ಲಿ ಕರೆಕ್ಟಾಗಿದೆ. ಇವಾಗ ನಾವು ಕರೆಕ್ಟಾಗಿ ಒಂದರ ಮೇಲ್ಗಡೆ ಒಂದನ್ನು ಸೆಟ್ ಮಾಡ್ಕೊಳ್ಬೇಕು. ಇಷ್ಟು ದೂರ ದೂರ ಇದ್ದರೆ ಡಿಸೈನ್ಸ್ ಅಷ್ಟು ಫುಲ್ಲಾಗಿ ಬೇರೆ ಕಂಡುಬಿಡುತ್ತೆ. ಹಾಗಾಗಿ ಕರೆಕ್ಟ್ ಜಾಯಿಂಟಿಂಗ್ ಎಲ್ಲಿ ಕಾಣಲಾರ್ದ ಥರ ನಾವು ಇದನ್ನು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದೇ ಸ್ಕ್ರೀನಲ್ಲಿನೇ ಮಾಡಬೇಕು ನಾವು, ಯಾವುದು ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈ ಫ್ರೇಮ್ನಲ್ಲಿ ನಾವು ಏನೂ ಏನೂ ಮಾಡೋಕ್ಕಾಗಲ್ಲ, ಬಟ್ ನಾವು ಮಾಡೋದೆಲ್ಲ ಸ್ಕ್ರೀನಲ್ಲಿನೇ ಮಾಡಬೇಕು. ಈ ಸ್ಕ್ರೀನಲ್ಲಿನೇ ನಾವು ಎಷ್ಟು ಚೇಂಜ್ ಮಾಡಿದ್ರೂ ಇದರಲ್ಲೇ ಮಾಡಬೇಕು, ಅದು ಇಲ್ಲಿ ಬರುತ್ತೆ. ಬಟ್ ನಾವು ಇಲ್ಲೇ ಇದೇ ಡಿಸೈನ್ಸ್ ಇಲ್ಲಿ ಬರಬೇಕು ಅಲ್ಲಿ ಬರಬೇಕಂದ್ರೆ ಖಂಡಿತವಾಗ್ಲೂ ಬರಲ್ಲ. ಇದು ಸ್ಕ್ರೀನಲ್ಲಿನೇ ಮಾಡಬೇಕು. ನಾವು ಏನೇ ಡಿಸೈನ್ಸ್ ಮಾಡಲಿ, ನಾವೇನೇ ಚೇಂಜಸ್ ಮಾಡಲಿ, ಇದನ್ನು ಇಲ್ಲಿಗೆ ಮಾಡಬೇಕು ನೋಡಿ. ಡೀಟೇಲಾಗಿ ಅಟ್ಯಾಚಿಂಗ್ ಆಗಬೇಕು. ಸೊ ನಾನು ನೆಕ್ಸ್ಟ್ ಹೇಳಿದ್ನಲ್ವ, ದಾರದ ಸಿಂಬಲ್ನಲ್ಲಿ ನೋಡ್ಕೊಳ್ಬೇಕು. ಕರೆಕ್ಟಾಗಿ ಕಾಣ್ತಾ ಇದೆ ಅಂದ್ಕೊಳ್ತಾ ಇದ್ದೀನಿ. ಸೊ ಓಕೆ ಒತ್ತಿದ್ದೀನಿ ಇವಾಗ. ಓಕೆ ಒತ್ತಿದ್ರೆ ಡೈರೆಕ್ಟಾಗಿ ಇಲ್ಲಿ ಬಂದುಬಿಡುತ್ತೆ.
ಇವಾಗ ನೋಡ್ಬೋದು ಜಾಯಿಂಟಿಂಗ್ ಎಲ್ಲಿ ಏನಿಲ್ಲ. ಏನಾದರೆ ಚೇಂಜ್, ಇಲ್ಲಿ ಫ್ಲವರ್ ಒತ್ತಿದ್ರೆ ಬೇರೆ ಕಲರ್ ಇದ್ದರೆ ಇದು ಚೇಂಜ್ ಆಗುತ್ತೆ, ಬಟ್ ಸಿಂಗಲ್ ಕಲರ್ ಇರೋದ್ರಿಂದ ಇಲ್ಲಿ ನೋಡಿ ನೆಕ್ಸ್ಟ್ ತೋರಿಸ್ತಿದ್ದೀನಿ. ರೆಡಿ ಟು ಸಿವ್ ಇದೆ. ಇದು frame size seven point nine into fourteen point two inch frame size. ಆಮೇಲೆ ಈ ಡಿಸೈನ್ದು ಫೋರ್ ಪಾಯಿಂಟ್ ನೈನ್ ಇದು width, twelve point three inch ಇದೆ ಹೈಟ್. ಸ್ಟಿಚಿಂಗ್ನಲ್ಲಿ ಹೋದ್ರೂ ಒಂದು ಇಂಚ್ ಸ್ಟಿಚಿಂಗ್ನಲ್ಲಿ ಹೋದ್ರೂ ಪರವಾಗಿಲ್ಲ, ಅವ್ರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಒಂದು ಕಲರ್, ಓನ್ಲಿ ಸಿಂಗಲ್ ಕಲರ್. ಇದಿಷ್ಟು ಸ್ಟಿಚ್ ಮಾಡೋಕ್ಕೆ ತರ್ಟಿ ಫೋರ್ ಮಿನಿಟ್ಸ್ ಬೇಕು. ಸ್ಪೀಡು ಫೈವ್ ಹಂಡ್ರೆಡ್ ಇದೆ. ಓಕೆನಾ? ಇವಾಗ ನಮ್ಮ ಮಾರ್ಕಿಂಗ್ ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆನಾ? ತೋರಿಸ್ತಾ ಇದೆ ನೋಡಿ. ನನ್ನ ಮಾರ್ಕಿಂಗ್ ಬಂದ್ಬಿಟ್ಟು ಇಲ್ಲಿ ಮಿಡ್ಲಿದೆ, ಇದು ಮಿಡ್ಲ್. ಸೊ ಇಲ್ಲಿದ್ದ ಬಂದು ಇಲ್ಲಿಗೆ ಹೈಟ್ ಅವ್ರದ್ದು. ಓಕೆ, ನಾವು ಇದ್ರ ತಕ್ಕಂಗೆ ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಹೈಟ್ ಆದ್ರೂ ತೊಂದರೆ ಇಲ್ಲ. ಇವಾಗ ಇಲ್ಲಿ ಇಲ್ಲಿ ಬೇಡ, ಒಂದು ನಿಮಿಷ, ಒನ್ ಸ್ಟಿಚ್ಗೆ ಹೋಗೋಣ. ಒನ್ ಸ್ಟಿಚ್ಗೆ ಅಂದರೆ ಫಸ್ಟ್ ಸ್ಟಿಚ್ ಎಲ್ಲಿದ್ದ ಶುರು ಆಗುತ್ತೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಪ್ಲಸ್ ಒನ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಪ್ಲಸ್ ಒನ್ ಸ್ಟಿಚ್ಚನ್ನು ಹೊಡೆದಿದ್ದೀನಿ ನಾನು. ನೀವು ನೋಡಿ ಮಿಡ್ಲ್ ಇತ್ತದು ಈ ಸೈಡ್ ಬಂತು, ಇಲ್ಲಿ ಇಲ್ಲಿದ್ದಾನೆ ಶುರು ಆಗುತ್ತೆ. ಇಲ್ಲಿಗೆ ಯಾವುದಂದರೆ ನಾವು ಇಲ್ಲಿ ಪ್ಲಸ್ ಮಾಡಿದ್ರೆ ಇಲ್ಲಿದ್ದ ಶುರು ಆಗುತ್ತೆ. ನನಗೆ ಇಲ್ಲಿ ಬೇಕು, ಹೌದಾ? ಈ ಥರ ದಾರದ ರೈಲ್ ಥರ ಚಿಹ್ನೆ ಇದೆ ನೋಡಿ, ಅಲ್ಲಿಗೆ ಹೋಗಿ ನಾವು ಇವು ನಾಲ್ಕು ಆ್ಯರೋ ಮಾರ್ಕ್ ಸಿಗುತ್ತವೆ. ಇವಾಗ ಎರಡು ಸೈಡ್ಗಳು ತೋರಿಸ್ತಿದೆ ನಿಮಗೆ, ಕಾಣಿಸ್ತಾ ಇದೆ ಅಲ್ವಾ ಎರಡು ಸೈಡು. ಇವಾಗ ನೋಡಿ ಈ ಸೈಡ್ಗೆ ಬರಬೇಕು. ಓಕೆನಾ? ಇವಾಗ ನನ್ನ ಮಾರ್ಕ್ ಇದ್ದಲ್ಲಿ ಬಂತು, ಹೌದಾ? ಇದು ಮಿಡ್ಲಿಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮಿಡ್ಲಿಗೆ ಬಂತು. ಈಗ ಸ್ವಲ್ಪ ಮೇಲ್ಗಡೆ ಇಲ್ಲಿ ಹಾಕಿ ನೋಡಿ, ನೀಡೆಲ್ಲ ಒಂಚೂರು ಆ ಕಡೆ, ಒಂಚೂರು ಆ ಕಡೆ. ಓಕೆ ಓಕೆ ನೋಡಿ ಇಲ್ಲಿದ್ದ ಸರಿ ಆಯಿತು. ಸ್ವಲ್ಪ ಹ್ಞೂ ಕರೆಕ್ಟಾಗಿ ನಾನು ಎಲ್ಲಿ ಮಾರ್ಕಿಂಗ್ ಮಾಡಿದ್ದೀನೋ ಅಲ್ಲಿಗೇ ಬಂತು ಇದು ನೋಡಿ ಇವಾಗ. ಓಕೆನಾ? ಇಲ್ಲಿ ನೀಡಲ್ ಬಾರ್ನ ಕೆಳಗಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಮಾರ್ಕಿಂಗ್ ಇಲ್ಲಿ ನಾನು ಮಾಡ್ಕೊಂಡಿದ್ನ ಅಲ್ಲಿಗೇ ಬಂತು.
ಓಕೆನಾ? ಈಗ ಇದನ್ನು ಮಾಮೂಲಾಗಿ ಸರಿಸ್ಕೊಂಬಿಡೋಣ. ಬಟ್ ಹೈಟ್ ಎಲ್ಲಿಗೆ ಬೇಕು ಅನ್ನೋದನ್ನು ನೋಡೋದಾದರೆ ಈ ಪ್ಲಸ್ ಮಾರ್ಕಿಂಗ್ನ ಹಾಗೆ ಕಂಟಿನ್ಯೂಸ್ ಕಂಟಿನ್ಯೂಯಸ್ ಆಗಿ ಹಿಡೀರಿ. ಅದು ಸ್ಟಾರ್ಟಿಂಗ್ ಹಂಗೆ ಹಾಕೋತಾ ಹೋಗುತ್ತೆ, ಎಲ್ಲಿಗೆ ಬರುತ್ತೆ, ಎಲ್ಲೆಲ್ಲಿ ಸ್ಟಿಚಿಂಗ್ ಇದೆ ಅಂಥೇಳಿ ಬರುತ್ತೆ ನೋಡಿ. ಯಾಕಂದರೆ ಇದು ಆಫ್ ಇದಲ್ವ, ಸರಿ ಹೋಗುತ್ತೆ. ನಂದು ಕರೆಕ್ಟಾಗಿದೆ ಅಂದ್ಕೊಂಡು ನೆಕ್ಸ್ಟ್ ಮತ್ತು ಸ್ಲ್ಯಾಶಿಗೆ ಹೋಗಿ ಇಲ್ಲಿದ್ದ ಒನ್ ಸ್ಟಿಚ್ಚನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಒತ್ತಿದ್ದೀನಿ. ಈಗ ಒನ್ ಸ್ಟಿಚ್ಚಿಗೆ ಬಂದು ನಿಂತಿತ್ತು. ಈಗ ಥ್ರೆಡ್ಡನ್ನು ಹಾಕಬೇಕು. ಓಕೆನಾ? ಅರ್ಥ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಸೊ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಎನಿ ಡೌಟ್ಸ್ ನನಗೆ ಕೇಳಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಅವ್ರು ಹೇಳಿದ ಕಲರ್ ಹೇಳಿದ್ನಲ್ವ, ವೈಟ್ ಕಲರೇ ಹಾಕಿ ಅಂತ ಹೇಳಿದರು, ಹಾಗಾಗಿ ವೈಟ್ ಕಲರ್ನೇ ಪ್ರಿಫರ್ ಮಾಡ್ತಾಯಿದ್ದೀನಿ. ಇದು ಒಂದು. ಇನ್ನೊಂದು, ನೀಡಲ್ ಹಾಕುವಾಗ ಈ ಥರ ನೀಡಲ್ಗೆ ದಾರ, ನಾವು ಇಲ್ಲಿ ದಾರ ಹಾಕ್ತೀವಲ್ವ, ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಥ್ರೆಡ್ ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತೇಳಿ ಈ ಥರ ನಾಬ್ ಕೊಟ್ಟಿರ್ತಾರೆ. ಎಲ್ಲ ರೀಲ್ಸ್ಗಳು ಕೂಡ ಈ ಥರ ಇರುತ್ತೆ. ಇನ್ ಕೇಸ್ ಕೆಲವೊಂದು ಅದಕ್ಕೆ ಮುರಿದೋಗಿದ್ರೆ ಅದಿರಲ್ಲ ಇನ್ನು ಅಷ್ಟೇ. ಯಾಕೆ ಅಂದರೆ ಈ ಥರ ದಾರಗಳು ಕುಲ್ಲ ಬೀಳಬಾರ್ದು ಅಂಥೇಳಿ ಇಲ್ಲಿಗೆ ಲಾಕ್ ಮಾಡಿ ಲಾಕ್ ಮಾಡಬೇಕು ನಾವು ಯೂಸ್ ಮಾಡಿದ್ಮೇಲೆ ಅಂಥೇಳಿ ಕೊಟ್ಟಿರ್ತಾರೆ. ಬಟ್ ಈ ಥರ ಎಂಬ್ರಾಯ್ಡ್ರಿ ಥ್ರೆಡ್, ಈ ಥರ ಎಂಬ್ರಾಯ್ಡ್ರಿ ಮಿಷಿನ್ಗೆ ಹಾಕುವಾಗ ಇದು ಮೇಲುಗಡೆ ಬಂದಿರಬೇಕು. ಕೆಳಗಡೆ ಎಲ್ಲ ಹೋದರೆ ದಾರ ಬೀಳೋ ಮುಂದೆ ಇಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ, ಸಿಕ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಮೇಲೆ ಬರಬೇಕು. ಇವಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ನಾಬ್ ಇಲ್ಲಿದೆ, ಇದು ಮೇಲ್ಗಡೆ ಬರಬೇಕು, ಅಂದರೆ ಈ ಥರ ಮೇಲ್ಗಡೆ ಬರಬೇಕು. ಓಕೆನಾ? ಇವಾಗ ಥ್ರೆಡ್ನ ಹಾಕ್ತೀನಿ ನೋಡಿ. ಥ್ರೆಡ್ನ ನೀಡಲ್ ಕೆಳಗಡೆ ಇತ್ತು, ನಾಟ್ ಹಾಕ್ಕೊಂಡು ಈ ರೀತಿಯಾಗಿ ಮೇಲೆ ಡೈರೆಕ್ಟಾಗಿ ಆ ಕುಪ್ಪಿಗೆ ಇದ್ರ ಒಳಗಡೆ ಅಂತ ಹೆಂಗೆ ಹೋಗುತ್ತೆ. ಸೊ ಕಟ್ ಮಾಡಿಕೊಂಡು ನೀಡಲ್ ಸ್ವಲ್ಪ ಕೆಳಗಡೆ ಇದೆ, ಮೇಲ್ಗಡೆ ಮಾಡಿಕೊಂಡು ಮುಂದಿನಿಂದ ಹಿಂದಕ್ಕೇ ಥ್ರೆಡ್ಡಿಗೆ ದಾರವನ್ನು, ನೀಡಲ್ಗೆ ದಾರವನ್ನು ಹಾಕ್ಕೊಳ್ಳೋದು. ನೋಡಿ ಈ ಥರ ಅಂದ್ಕೊಂಡು ಇಲ್ಲಿ ಎಕ್ಸಸ್ ಇದೆಯಲ್ಲ, ಹಾಗೆ ಹೇಳಿದ್ನಲ್ವ, ನೆಕ್ಸ್ಟ್ ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ವ, ಆ ಥರ ಎಕ್ಸ್ಟ್ರಾ ಬಂದ ಕ್ಲಾತ್ನ ತೆಗೆದ್ಬಿಟ್ಟು ಕೆಳಗಡೆ ಇದನ್ನು ಪ್ರೆಸ್ ಮಾಡಿ ನೆಕ್ಸ್ಟ್ ಇವಾಗ ಸ್ಟಾರ್ಟ್ ಬಟನನ್ನು ಆನ್ ಮಾಡ್ಕೊಳ್ಳೋಣ. ಸ್ಟಿಚಸ್ ಬಂದ್ಬಿಟ್ಟು ಥರ್ಟಿ ಫೋರ್ ಮಿನಿಟ್ಸ್ ಇದೆ, ಕೌಂಟಿಂಗ್ ಥರ್ಟಿ ಫೋರ್ ಮಿನಿಟ್ಸ್ ಇದೆ. ಥ್ರೆಡ್ ಕಟ್ಟಪ್ ಪ್ರಾಬ್ಲಮ್ ಬಂತು, ಯಾಕೆ ಅಂತ ನಾನು ಮುಂದೆನೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ಕೆಳಗಡೆ ನೀಡಲ್ ಏನಾದರೂ, ಕೆಳಗಡೆ ಬಾಬಿನ್ ಥ್ರೆಡ್ ಏನಾದರೂ ಕಲಾಸ್ ಆಗಿದೆಯಾ ಏನಂತ ನೋಡಿಲ್ಲ ನಾನು, ಯಾಕಂದರೆ ನೆಕ್ಸ್ಟ್ ಅದೇ ಡಿಸೈನ್ ಹಾಕಿದ್ದೆ. ಇದು ಕೂಡ ಎಮರ್ಜೆನ್ಸಿ ಇತ್ತು, ಹಾಗಾಗಿ ಹಾಗೆ ಹಾಕಿದ್ದೀನಿ. ನೋಡ್ತೀನಿ ಇದೊಂದು ಸಲ ಹಾಕಿ. ಥ್ರೆಡ್ ಇತ್ತಂದರೆ ಥ್ರೆಡ್ ಬಾಬಿನ್ ಚೇಂಜ್ ಮಾಡೋದು ಕೂಡ ಕಲಾಸ ಆಗಿತ್ತಂದರೆ ಇದೇ ವಿಡಿಯೋದಲ್ಲಿನೇ ಹೇಗೆ ಚೇಂಜ್ ಮಾಡ್ತೀನಿ ಅಂತ ತೋರಿಸ್ತಾ ಇರ್ತೀನಿ. ಇವಾಗ ನೋಡಿ, ಅದು ಕೆಳಗಡೆ ಬರ್ತಾ ಇದೆ ನೋಡಿ. ಅಗೇನ್ ಥ್ರೆಡ್ ಪ್ರಾಬ್ಲಮ್ ಆಯಿತು, ಥ್ರೆಡ್ ಕಟ್ ಪ್ರಾಬ್ಲಮ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಇದು ಸ್ಕ್ರೀನ್ ಮೇಲೆ ರೀಥ್ರೆಡ್ ಆ್ಯಂಡ್ ಸ್ಟಾರ್ಟ್. ಸೊ ಇಲ್ಲಿ ಏನಾಗಿರುತ್ತೆ ಅಂದರೆ, ಇಲ್ಲಿ ಎಳೆದಾಗ ನಮಗೆ ಕಟ್ ಮಾಡಿದ್ದೀನಿ ನೀಡಲ್ ಮೇಲೆ ಒಂದು. ಫಸ್ಟ್ ಡಿಸೈನ್ ಸ್ಟಾರ್ಟ್ ಮಾಡುವಾಗ ಹೊಸ ಬಾಬಿನ್ ಹಾಕ್ಕೊಳ್ಬೇಕು. ಸೊ ನಾನು ಇದು ಸಿಂಪಲ್ ಡಿಸೈನ್ ಇತ್ತು, ಅದು ಹಾಕ್ಕೊಂಡಿದ್ರೆ ಕೂಡ ಅಡ್ಜಸ್ಟ್ ಆಗ್ತಿತ್ತು ಅಂತೇಳಿ ನಾನು ಹಾಗೆ ಹಾಕಿದೆ. ಸ್ವಲ್ಪ ಪ್ರಾಬ್ಲಮ್ ತೋರಿಸ್ತಾ ಇದೆ. ಇಲ್ಲಿ ಕಟ್ ಮಾಡಿಕೊಂಡು ಬಾಬಿನ ನೋಡಿ ಕಾಣಿಸ್ತಿದೆಯಲ್ಲ, ನಿಮಿಷ ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ತೀನಿ. ಓಕೆ, ಕಾಣಿಸ್ತಾ ಇದೆ ಅಂದ್ಕೊಳ್ತಾ ಇದ್ದೀನಿ ಇವಾಗ. ಇವಾಗ ಇಲ್ಲಿದೆ ನೋಡಿ, ಇವಾಗ ಇಷ್ಟು ಕ್ಲಾತ್ ಇರುತ್ತೆ, ಇಷ್ಟು ಇರುತ್ತೆ. ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ದು ಕೊಟ್ಟಿರ್ತಾರೆ ಬಟನ್ಸು. ಈ ಕಡೆ ಪುಷ್ ಮಾಡಬೇಕು, ಈ ಸ್ಕ್ರೀನ್ ಇರುತ್ತಲ್ಲ, ಸ್ಕ್ರೀನ್ ಕಡೆನೇ ಪುಷ್ ಮಾಡಬೇಕು. ಅಲ್ಲಿ ಇದು ಪ್ಲೇಟ್ ಎದ್ದೇಳುತ್ತೆ. ಈ ಬ್ಲ್ಯಾಕ್ ಇರುತ್ತೆ ನೋಡಿ, ಇದು ಬ್ಲ್ಯಾಕ್ ಇರುತ್ತಲ್ಲ, ಈ ಕಡೆ ಸ್ಕ್ರೀನ್ ಸೈಡ್ಗೆ, ಸ್ಕ್ರೀನ್ ಸೈಡ್ಗೆ ಈ ಸ್ಕ್ರೀನ್ ಇರುತ್ತಲ್ಲ, ಸ್ಕ್ರೀನ್ ಸೈಡ್ಗೆ ಬ್ಲ್ಯಾಕ್ ಕಲರ್ದು ಇದ್ದಿದ್ದಿಲ್ಲ, ಇದನ್ನು ಪುಷ್ ಮಾಡ್ಕೊಬೇಕು. ಇವಾಗ ಇದು ಓಪನ್ ಆಗುತ್ತೆ ನೋಡಿ. ಇಷ್ಟು ಥ್ರೆಡ್ ಇದೆ, ನಾನು ತ್ರೀಗೆ ಇಟ್ಕೊಂಡಿದ್ದೀನಿ ಬಾಬಿನ್ ಥ್ರೆಡ್. ಸೊ ಹಾಗಾಗಿ ಇಷ್ಟಕ್ಕೇ ಅದು ಸ್ಟಾಪ್ ಆಯಿತು. ನೆಕ್ಸ್ಟ್ ನಾನು ಫಿಲ್ಲಿಂಗಿಂದೆಲ್ಲ ಒಂದು ಸಲನೇ ಮಾಡಿಟ್ಕೊಂಡ್ಬಿಡ್ತೇನೆ. ಬಾಬಿನ್ ಹೇಗೆ ಸುತ್ತೋದು ಅಂಥೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಒಂದ್ಸಲ ನೀವು ಟೆನ್ ಫಿಫ್ಟೀನ ಸುತ್ತಿಟ್ಕೊಂಡ್ರು ಆಗಿರುತ್ತೆ, ನಿಮಿಷ ಹೇಳ್ತೀನಿ. ಇವಾಗ ಬಾಬಿನ್ ನೋಡಿ, ಫುಲ್ ಲೋಡ್ ಆಗಿರ್ತಕ್ಕಂಥ ಬಾಬಿನನ್ನು ಈ ರೀತಿಯಾಗಿ ಪ್ಲೇಸ್ ಮಾಡಿ ಇಲ್ಲಿದೆ ನೋಡಿ, ಈ ಥರ ತಗೊಂಡು ಇಲ್ಲಿ ಕೂಡ ಯಾರೋ ಮಾರ್ಕ್ನಲ್ಲಿ ಎಲ್ಲ ಇರುತ್ತೆ, ಅದನ್ನು ತಗೊಂಡು ಇಲ್ಲೊಂದು ಲೈಟಾಗಿ ಕಟ್ಟಿರುತ್ತೆ ಸಣ್ಣದು, ಇದು ಮಾಡಿದರೆ ದಾರ ಬಂದು ಎಕ್ಸಸ್ ಬಂದ್ಬಿಡುತ್ತೆ. ಸೊ ಈ ಥರ ಪ್ಲೇಟ್ ಇರುತ್ತೆ, ಇದನ್ನು ಕರೆಕ್ಟಾಗಿ ಪ್ಲೇಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಪ್ಲೇಸ್ ಮಾಡಿಕೊಂಡು ಜಸ್ಟ್ ಒಂದು ಪ್ರೆಸ್ಸನ್ನು ಮುಗಿಸಿದ್ರೆ ಮುಗಿದೋಯ್ತು. ಈಗ ಫ್ರೇಮನ್ನು ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಲಾಕ್ ಮಾಡ್ಕೋಬೇಕು. ಈಗ ನೋಡಿ, ಈ ಥರ ಇರುತ್ತೆ. ಇದನ್ನು ಈ ಈ ಕಡೆ ಸರಿಸ್ಕೊಂಡು ನೆಕ್ಸ್ಟ್ ಈ ಕಡೆಗೆ ಲಾಕ್ ಮಾಡಬೇಕು. ಈ ಕಡೆ ಸರಿಸ್ಕೊಂಡು ಫ್ರೇಮ್ನ ಇಟ್ಟು ಆ ಕಡೆ ಸರಿಸಿ ಲಾಕ್ ಮಾಡಬೇಕು. ಇವಾಗ ಇದಾಯಿತು, ಲಾಕ್ ಆಗಿದೆ. ಇವಾಗ ಮತ್ತೆ ಸ್ಟಾರ್ಟ್ ಬಟನನ್ನು ಒತ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಆಗಬೇಕು ಡಿಸೈನ್ಸು. ಹೊಸ ಬಾಬಿನ್ ಥ್ರೆಡನ್ನು ಹಾಕಿದ್ದೀವಿ. ಸೊ ನೋಡಿ, ಇವಾಗ ಥ್ರೆಡ್ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಆವಾಗ ಬಾಬಿನ್ದು ಥ್ರೆಡ್ ಲೋಡಿಂಗ್ ಏನಿದೆಯಲ್ಲ ಅದು ಕಡಿಮೆ ಇತ್ತು, ಹಾಗಾಗಿ ಅದು ವರ್ಕ್ ತಗೊತಾ ಇಲ್ಲ. ಇವಾಗ ನೋಡಿ, ನಾವು ಹೊಸ ಬಾಬಿನ್ ಥ್ರೆಡ್ ಹಾಕಿದ್ವಲ್ಲ, ಹೊಸ ಬಾಬಿನ್ ಹಾಕಿದ್ವಿ, ಲೋಡ್ ಆಗಿರ್ತಕ್ಕಂಥ ಬಾಬಿನ್, ಹಾಗಾಗಿ ವರ್ಕ್ ಶುರು ಆಗ್ತಾ ಇದೆ. ಸೊ ನೀಟಾಗಿ ಡಿಸೈನ್ ಇದೆ ಇದು. ಇಲ್ಲಿ ರೆಡ್ ಕಲರ್ದು ಕಾಣಿಸ್ತಿದೆ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ವರ್ಕ್ ಆದಮೇಲೆ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಹೇಗೆ ವರ್ಕ್ ಬಂತು ಅಂತೇಳಿ. ತುಂಬ ನೀಟ್ ಡಿಸೈನ್ ಇದೆ. ಸಿಂಗಲ್ ಕಲರ್ ಬೇಕಿತ್ತಂದರೆ ಈ ಡಿಸೈನ್ಸ್ನ ನೀವು ಹಾಕ್ಸ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿ ಲುಕ್ಕಾಗಿ ಚೆನ್ನಾಗಿರುತ್ತೆ. ಸೊ ಇಳಕಲ್ ಸೀರೆಗೆ ಚೆನ್ನಾಗಿಯೇ ಕಾಣಿಸುತ್ತೆ ಇದು ಡಿಸೈನ್. ಯಾಕಂದರೆ ಮಾಮೂಲಾಗಿ ಇಳಕಲ್ ಸೀರೆಗಳು ಉಟ್ಕೊಂಡ್ರು ಕೂಡ ಅಷ್ಟು ಡೀಸೆಂಟ್ ಆಗಿರ್ತವೆ, ಡಿಸೈನ್ಸ್ ಕೂಡ ಅಷ್ಟೇ ಡೀಸೆಂಟ್ ಡೀಸೆಂಟ್ ಆಗಿದ್ದರೆ ತುಂಬ ನೋಡೋಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ಸರಿನಾ, ವರ್ಕನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಸರಿನಾ? ಇದು ಇಲ್ಲಿಗೆ ತುಂಬ ಲೆಂತಿ ಆಯಿತು ವಿಡಿಯೋ, ಓಕೆನಾ? Thank you for watching.